Sankshipta Shiva Purana Shri ರುದ್ರ ಸಂಹಿತೆ ಯುದ್ಧಖಂಡ. ಶ್ರೀಕೃಷ್ಣನು ಬಾಣನ ಭುಜಗಳನ್ನು ಕತ್ತರಿಸುವುದು, ಶಿರವನ್ನು ಕತ್ತರಿಸಲು ಸಿದ್ಧನಾದ ಶ್ರೀಕೃಷ್ಣನನ್ನು ಶಿವನು ತಡೆಯುವುದು ಹಾಗೂ ಅವನನ್ನು ಸಮಜಾಯಿಸುವುದು, ಶ್ರೀಕೃಷ್ಣನು ಪರಿವಾರ ಸಹಿತ ದ್ವಾರಕೆಗೆ ಮರಳುವುದು, ಬಾಣನ ತಾಂಡವ ನೃತ್ಯದಿಂದ ಪ್ರಸನ್ನಗೊಂಡ ಶಿವನು ಅವನಿಗೆ ಮಹಾಕಾಲತ್ವವನ್ನು ಕರುಣಿಸುವುದು. ಸನತ್ಕುಮಾರರು ಹೇಳುತ್ತಾರೆ, ಮಹಾಪ್ರಾಜ್ಞರಾದ ವ್ಯಾಸರೇ, ಲೋಕಲೀಲೆಯನ್ನು ಅನುಸರಿಸುವ ಶ್ರೀಕೃಷ್ಣನ ಮತ್ತು ಶಂಕರನ ಆ ಪರಮಾದ್ಭುತ ಕಥೆಯನ್ನು ಶ್ರವಣಿಸಿರಿ. ಅಯ್ಯ, ಭಗವಾನ್ ರುದ್ರನು ಲೀಲಾವಶ ಪುತ್ರರು ಹಾಗೂ ಗಣಗಳೊಂದಿಗೆ ಮಲಗಿಬಿಟ್ಟಾಗ ದೈತ್ಯರಾಜ ಬಾಣನು ಶ್ರೀಕೃಷ್ಣನೊಂದಿಗೆ ಯುದ್ಧವನ್ನು ಮಾಡಲು ಮುಂದಾದನು. ಆಗ ಕುಂಭಾಂಡನು ಅವನ ರಥವನ್ನು ನಡೆಸುತ್ತಿದ್ದನು. ಅವನು ನಾನಾ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತನಾಗಿದ್ದನು. ಮತ್ತೆ ಆ ಮಹಾಬಲಿ ಬಲಿಪುತ್ರನು ಶ್ರೀಕೃಷ್ಣನೊಡನೆ ಯುದ್ಧವನ್ನು ಮಾಡತೊಡಗಿದನು. ಹೀಗೆ ಅವರಿಬ್ಬರಲ್ಲಿ ದೀರ್ಘಕಾಲದವರೆಗೆ ಘೋರ ಸಂಗ್ರಾಮ ನಡೆಯುತ್ತಾ ಇತ್ತು. ಏಕೆಂದರೆ ವಿಷ್ಣುವಿನ ಅವತಾರನಾದ ಶ್ರೀಕೃಷ್ಣನು ಶಿವರೂಪವೇ ಆಗಿದ್ದನು. ಅತ್ತ ಬಲಿಷ್ಠನಾದ ಬಾಣಾಸುರನು ಉತ್ತಮ ಶಿವಭಕ್ತನಾಗಿದ್ದನು. ಮುನೀಶ್ವರರೇ, ಅನಂತರ ಶಿವನ ಆಜ್ಞೆಯಿಂದ ಬಲಪ್ರಾಪ್ತವಾದ ಪರಾಕ್ರಮಿ ಶ್ರೀಕೃಷ್ಣನು ಬಹಳ ಕಾಲದವರೆಗೆ ಹೀಗೆ ಯುದ್ಧ ಮಾಡಿ ಅತ್ಯಂತ ಕುಪಿತನಾದನು. ಆಗ ಶತ್ರುವೀರರನ್ನು ಸಂಹರಿಸುವ ಭಗವಾನ್ ಶ್ರೀಕೃಷ್ಣನು ಶಂಭುವಿನ ಆದೇಶದಂತೆ ಬೇಗನೆ ಸುದರ್ಶನ ಚಕ್ರದಿಂದ ಬಾಣನ ಅನೇಕ ಭುಜಗಳನ್ನು ಕತ್ತರಿಸಿ ಹಾಕಿದನು. ಕೊನೆಗೆ ಅವನಿಗೆ ಸುಂದರವಾದ ನಾಲ್ಕು ಭುಜಗಳು ಉಳಿದವು. ಶಂಕರನ ಕೃಪೆಯಿಂದ ಬೇಗನೆ ಅವನ ವ್ಯಥೆಯು ಹೊರಟು ಹೋಯಿತು. ಬಾಣನ ಸ್ಮೃತಿಯು ಲುಪ್ತವಾಗಿ ಹೋಗಿದ್ದಾಗ ವೀರಭಾವವನ್ನು ತಳೆದ ಶ್ರೀಕೃಷ್ಣನು ಅವನ ಶಿರವನ್ನು ಕಡಿಯಲು ಸಿದ್ಧನಾದಾಗ ಶಂಕರನು ಮೋಹನಿದ್ದೆಯಿಂದ ಎದ್ದು ನಿಂತು ನುಡಿದನು. ರುದ್ರನು ಹೇಳಿದನು, ದೇವಕಿ ನಂದನನೇ, ನೀನಾದರೂ ಸದಾಕಾಲದಿಂದ ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ಬಂದಿರುವೆ. ಭಗವಂತನೇ, ನಾನು ಹಿಂದೆ ಆಜ್ಞಾಪಿಸಿದ ಕಾರ್ಯವನ್ನು ನೀನು ಪೂರ್ಣಗೊಳಿಸಿದೆ. ಈಗ ಬಾಣನ ಶಿರಛೇದನವನ್ನು ಮಾಡಬೇಡ. ಸುದರ್ಶನ ಚಕ್ರವನ್ನು ಹಿಂತಿರುಗಿಸು. ನನ್ನ ಆಜ್ಞೆಯಿಂದ ಈ ಚಕ್ರವು ಸದಾ ನನ್ನ ಭಕ್ತರ ಮೇಲೆ ಅಮೋಘವಾಗಿದೆ. ಗೋವಿಂದನೇ, ನಾನು ಮೊದಲೇ ನಿನಗೆ ಯುದ್ಧದಲ್ಲಿ ಅನಿವಾರ್ಯ ಚಕ್ರ ಮತ್ತು ಜಯವನ್ನು ಕರುಣಿಸಿದ್ದೆ. ಈಗ ನೀನು ಈ ಯುದ್ಧದಿಂದ ನಿವೃತ್ತನಾಗು. ಲಕ್ಷ್ಮೀಶನೇ, ಹಿಂದೆಯೂ ನೀನು ನನ್ನ ಆಜ್ಞೆಯಿಲ್ಲದೆ ದಧೀಚ, ವೀರವರ ರಾವಣ ಮತ್ತು ತಾರಕಾಕ್ಷ ಮೊದಲಾದವರ ಪುರಗಳ ಮೇಲೆ ಚಕ್ರವನ್ನು ಪ್ರಯೋಗಿಸಲಿಲ್ಲ. ಜನಾರ್ದನನೇ, ನೀನಾದರೂ ಯೋಗೀಶ್ವರ, ಸಾಕ್ಷಾತ್ ಪರಮಾತ್ಮ ಮತ್ತು ಸಮಸ್ತ ಪ್ರಾಣಿಗಳ ಹಿತದಲ್ಲಿ ರತನಾಗಿರುವವನು. ನೀನು ಸ್ವತಃ ಮನಸ್ಸಿನಲ್ಲಿ ವಿಚಾರ ಮಾಡು.
ನಾನು ಇವನಿಗೆ ಮೃತ್ಯುವಿನ ಭಯವಿರಲಾರದು ಎಂದು ವರವನ್ನು ಕೊಟ್ಟಿರುವೆನು. ನನ್ನ ಆ ವಚನ ಸದಾ ಸತ್ಯವಾಗಬೇಕು. ನಾನು ನಿನ್ನ ಮೇಲೆ ಪರಮ ಪ್ರಸನ್ನನಾಗಿರುವೆನು. ಹರಿಯೇ, ಬಹಳ ದಿನಗಳ ಹಿಂದೆ ಇವನು ಗರ್ವದಿಂದ ಉನ್ಮತ್ತನಾಗಿದ್ದನು ಹಾಗೂ ತಾನೇ ತನ್ನನ್ನು ಮರೆತು ಬಿಟ್ಟಿದ್ದನು. ಆಗ ತನ್ನ ಭುಜಗಳನ್ನು ತುರಿಸುತ್ತಾ ಇವನು ನನ್ನ ಬಳಿಗೆ ಬಂದು ನನ್ನೊಡನೆ ಯುದ್ಧ ಮಾಡು ಎಂದು ಹೇಳಿದನು. ಆಗ ನಾನು ಇವನಿಗೆ ಶಾಪವನ್ನು ಕೊಡುತ್ತಾ, ಕೆಲವೇ ಸಮಯದಲ್ಲಿ ನಿನ್ನ ಭುಜಗಳನ್ನು ಕತ್ತರಿಸುವವನು ಬರುವನು, ಆಗ ನಿನ್ನ ಗರ್ವವೆಲ್ಲ ಅಡಗುವುದು ಎಂದು ಹೇಳಿದ್ದೆ. ಬಾಣನ ಕಡೆ ನೋಡುತ್ತಾ, ಬಾಣನೇ, ನನ್ನ ಆಜ್ಞೆಯಿಂದಲೇ ನಿನ್ನ ಭುಜಗಳನ್ನು ಕಡಿಯುವ ಈ ಶ್ರೀಹರಿಯು ಬಂದಿರುವನು ಎಂದು ಹೇಳಿ ಶ್ರೀಕೃಷ್ಣನಲ್ಲಿ, ಹರಿಯೇ, ಈಗ ಯುದ್ಧವನ್ನು ನಿಲ್ಲಿಸಿಬಿಡು ಮತ್ತು ವಧೂವರರನ್ನು ಜೊತೆಗೆ ಕರೆದುಕೊಂಡು ನಿನ್ನ ಮನೆಗೆ ಮರಳಿ ಹೋಗು. ಹೀಗೆ ಹೇಳಿ ಮಹೇಶ್ವರನು ಅವರಿಬ್ಬರಲ್ಲಿಯೂ ಮೈತ್ರಿಯನ್ನು ಏರ್ಪಡಿಸಿ ಅವರ ಅನುಮತಿಯನ್ನು ಪಡೆದು ಪುತ್ರರು ಮತ್ತು ಗಣಗಳೊಂದಿಗೆ ತನ್ನ ನಿವಾಸ ಸ್ಥಾನಕ್ಕೆ ತೆರಳಿದನು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಮಾತನ್ನು ಕೇಳಿ ಅಕ್ಷತ ಶರೀರವುಳ್ಳ ಶ್ರೀಕೃಷ್ಣನು ಸುದರ್ಶನವನ್ನು ಹಿಂದಕ್ಕೆ ಪಡೆದು ವಿಜಯಶ್ರೀಯಿಂದ ಸುಶೋಭಿತನಾಗಿ ಅವನು ಬಾಣನ ಅಂತಃಪುರಕ್ಕೆ ಆಗಮಿಸಿದನು. ಅಲ್ಲಿ ಅವನು ಉಷೆ ಸಹಿತ ಅನಿರುದ್ಧನಿಗೆ ಆಶ್ವಾಸನೆಯನ್ನಿತ್ತು ಬಾಣನ ಮೂಲಕ ಕೊಡಮಾಡಿದ ಅನೇಕ ರತ್ನ ಸಮೂಹವನ್ನು ಸ್ವೀಕರಿಸಿದನು. ಉಷೆಯ ಸಖಿ ಪರಮಯೋಗಿನಿ ಚಿತ್ರಲೇಖೆಯನ್ನು ಪಡೆದು ಶ್ರೀಕೃಷ್ಣನಿಗೆ ಮಹಾಹರ್ಷವಾಯಿತು. ಈ ಪ್ರಕಾರ ಶಿವನ ಆದೇಶಕ್ಕನುಸಾರ ಅವನ ಎಲ್ಲಾ ಕಾರ್ಯವೂ ಪೂರ್ಣವಾದಾಗ ಶ್ರೀಹರಿಯು ಮನಸ್ಸಿನಲ್ಲಿ ಶಂಕರನನ್ನು ನಮಿಸಿ ಬಲಿಪುತ್ರ ಬಾಣಾಸುರನ ಅಪ್ಪಣೆಯನ್ನು ಪಡೆದು ಪರಿವಾರ ಸಹಿತ ತನ್ನ ಪುರಿಗೆ ಮರಳಿ ಹೋದನು. ದ್ವಾರಕಿಗೆ ತಲುಪಿ ಅವನು ಗರುಡನನ್ನು ಬೀಳ್ಕೊಟ್ಟನು. ಮತ್ತೆ ಹರ್ಷಪೂರ್ವಕ ಮಿತ್ರರೊಂದಿಗೆ ಕೂಡಿ ಸ್ವೇಚ್ಛಾನುಸಾರ ಇರತೊಡಗಿದನು. ಇತ್ತ ನಂದೀಶ್ವರನು ಬಾಣಾಸುರನನ್ನು ಸಮಜಾಯಿಸುತ್ತಾ, ಭಕ್ತ ಶಾರ್ದೂಲನೇ, ನೀನು ಪದೇ ಪದೇ ಶಿವನನ್ನು ಸ್ಮರಿಸು. ಅವನು ಭಕ್ತರ ಮೇಲೆ ಅನುಕಂಪ ತೋರುವವನು. ಆದ್ದರಿಂದ ಆ ಆದಿಗುರು ಶಂಕರನಲ್ಲಿ ಮನಸ್ಸನ್ನು ನೆಟ್ಟು ಅವನ ಮಹೋತ್ಸವವನ್ನು ಮಾಡು ಎಂದು ಹೇಳಿದನು. ಆಗ ದ್ವೇಷರಹಿತನಾದ ಮಹಾಮನಸ್ವಿ ಬಾಣನು ನಂದಿಯು ಹೇಳಿದ್ದರಿಂದ ಧೈರ್ಯ ಧರಿಸಿ ಕೂಡಲೇ ಶಿವಸ್ಥಾನಕ್ಕೆ ಹೋದನು. ಅಲ್ಲಿಗೆ ಹೋಗಿ ಅವನು ನಾನಾ ವಿಧದ ಸ್ತೋತ್ರಗಳಿಂದ ಶಿವನನ್ನು ಸ್ತುತಿಸಿ ನಮಸ್ಕಾರ ಮಾಡಿದನು. ಮತ್ತೆ ಅವನು ಕೈಗಳನ್ನೆತ್ತಿ ಕಾಲುಗಳನ್ನು ಆಡಿಸುತ್ತಾ ಅನೇಕ ಪ್ರಕಾರದ ಆಲೀಢ ಮತ್ತು ಪ್ರತ್ಯಾಲೀಢ ಮೊದಲಾದ ಪ್ರಮುಖ ಸ್ಥಾನಕಗಳಿಂದ ಸುಶೋಭಿತ ನೃತ್ಯಗಳಲ್ಲಿ ಪ್ರಧಾನವಾದ ತಾಂಡವ ನೃತ್ಯವನ್ನು ಮಾಡತೊಡಗಿದನು. ಆಗ ಅವನು ಸಾವಿರಾರು ವಿಧದಿಂದ ಮುಖದಿಂದ ವಾದ್ಯಗಳನ್ನು ಬಾರಿಸುತ್ತಾ ನಡು ನಡುವೆ ಹುಬ್ಬುಗಳನ್ನು ಕುಣಿಸುತ್ತಾ ತಲೆಯನ್ನು ತಿರುಗಿಸುತ್ತಾ ಸಾವಿರಾರು ಭಾವಗಳನ್ನು ಪ್ರಕಟಿಸುತ್ತಾ ಇದ್ದನು. ಈ ಪ್ರಕಾರ ನೃತ್ಯದಲ್ಲಿ ತನ್ಮಯನಾದ ಮಹಾಭಕ್ತ ಬಾಣಾಸುರನು ಮಹಾನ್ ನೃತ್ಯವನ್ನು ಮಾಡಿ ನತಮಸ್ತಕನಾಗಿ ತ್ರಿಶೂಲಧಾರಿ ಚಂದ್ರಶೇಖರ ಭಗವಾನ್ ರುದ್ರನನ್ನು ಒಲಿಸಿಕೊಂಡನು. ಆಗ ನೃತ್ಯ ಗೀತ ಪ್ರಿಯ ಭಕ್ತವತ್ಸಲ ಭಗವಾನ್ ಹರನು ಹರ್ಷಿತನಾಗಿ ಬಾಣನಲ್ಲಿ ಇಂತೆಂದನು: ರುದ್ರನು ಹೇಳಿದನು, ಬಲಿಪುತ್ರ ಪ್ರಿಯ ಬಾಣನೇ, ನಿನ್ನ ನೃತ್ಯದಿಂದ ನಾನು ಸಂತುಷ್ಟನಾಗಿರುವೆನು. ಆದ್ದರಿಂದ ದೈತ್ಯೇಂದ್ರನೇ, ನಿನ್ನ ಮನಸ್ಸಿನಲ್ಲಿರುವ ಅಭಿಲಾಷೆಗನುಸಾರವಾಗಿ ವರವನ್ನು ಕೇಳಿಕೋ. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಮಾತನ್ನು ಕೇಳಿ ದೈತ್ಯರಾಜ ಬಾಣನು ಹೀಗೆ ವರವನ್ನು ಕೇಳಿದನು. ನನ್ನ ಗಾಯಗಳು ತುಂಬಿ ಹೋಗಲಿ, ಬಾಹುಯುದ್ಧದ ಕ್ಷಮತೆ ಇದ್ದುಕೊಂಡಿರಲಿ, ನನಗೆ ಅಕ್ಷಯ ಗಣನಾಯಕತ್ವ ಪ್ರಾಪ್ತವಾಗಲಿ, ಶೋಣಿತಪುರದಲ್ಲಿ ಉಷಾಪುತ್ರನ ಅರ್ಥಾತ್ ದೌಹಿತ್ರನ ರಾಜ್ಯವಿರಲಿ, ದೇವತೆಗಳಲ್ಲಿ ಮತ್ತು ವಿಶೇಷವಾಗಿ ವಿಷ್ಣುವಿನಲ್ಲಿ ನನ್ನ ವೈರಭಾವವು ಅಳಿದು ಹೋಗಲಿ, ನನ್ನಲ್ಲಿ ರಜೋಗುಣ ಮತ್ತು ತಮೋಗುಣದಿಂದ ಕೂಡಿದ ದೂಷಿತ ದೈತ್ಯಭಾವವು ಪುನಃ ಉದಯಿಸದಿರಲಿ, ನನ್ನಲ್ಲಿ ಸದಾ ನಿರ್ವಿಕಾರವಾದ ಶಂಭುವಿನ ಭಕ್ತಿಯು ನೆಲೆಸಲಿ, ಶಿವಭಕ್ತರ ಮೇಲೆ ನನಗೆ ಸ್ನೇಹ ಮತ್ತು ಸಮಸ್ತ ಪ್ರಾಣಿಗಳಲ್ಲಿ ದಯಾಭಾವವೂ ಇರಲಿ. ಹೀಗೆ ಶಂಭುವಿನಲ್ಲಿ ವರವನ್ನು ಕೇಳಿ ಬಲಿಪುತ್ರ ಮಹಾಸುರ ಬಾಣನು ಅಂಜಲಿ ಬದ್ಧನಾಗಿ ರುದ್ರನನ್ನು ಸ್ತುತಿಸತೊಡಗಿದನು. ಆಗ ಅವನ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿದವು. ಇಡೀ ಶರೀರವು ಪ್ರೇಮದಿಂದ ಪ್ರಫುಲ್ಲಿತವಾಯಿತು. ಆ ಬಲಿನಂದನ ಬಾಣಾಸುರನು ಮಹೇಶ್ವರನಿಗೆ ವಂದಿಸಿ ಮೌನವಾದನು. ತನ್ನ ಭಕ್ತ ಬಾಣನ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ಶಂಕರನು ನಿನಗೆ ಎಲ್ಲವೂ ಪ್ರಾಪ್ತವಾಗುವುದು ಎಂದು ಹೇಳಿ ಅಲ್ಲೇ ಅಂತರ್ಧಾನನಾದನು. ಆಗ ಶಂಭುವಿನ ಕೃಪೆಯಿಂದ ಮಹಾಕಾಲತ್ವವನ್ನು ಪಡೆದುಕೊಂಡು ರುದ್ರನ ಅನುಚರ ಬಾಣನು ಪರಮಾನಂದದಲ್ಲಿ ನಿಮಗ್ನನಾದನು. ವ್ಯಾಸರೇ, ಈ ಪ್ರಕಾರ ಸಮಸ್ತ ಭುವನಗಳಲ್ಲಿ ನಿತ್ಯ ಕ್ರೀಡೆಯನ್ನು ಮಾಡುವ ಎಲ್ಲ ಗುರುಗಳಿಗೂ ಸದ್ಗುರುವಾದ ಶೂಲಪಾಣಿ ಭಗವಾನ್ ಶಂಕರನ ಬಾಣ ವಿಷಯಕವಾದ ಪರಮೋತ್ತಮ ಕರ್ಣಪ್ರಿಯ ಚರಿತ್ರವನ್ನು ಮಧುರ ವಚನಗಳಿಂದ ನಾನು ನಿಮಗೆ ವರ್ಣಿಸಿರುವೆನು. ಗಜಾಸುರನ ತಪಸ್ಸು, ವರಪ್ರಾಪ್ತಿ ಮತ್ತು ಅವನ ಅತ್ಯಾಚಾರ, ಶಿವನಿಂದ ಅವನ ವಧೆ, ಅವನ ಪ್ರಾರ್ಥನೆಯಂತೆ ಶಿವನು ಅವನ ಚರ್ಮವನ್ನು ಧರಿಸುವುದು ಹಾಗೂ ಕೃತ್ತಿವಾಸ ಎಂಬ ಹೆಸರಿನಿಂದ ಖ್ಯಾತನಾಗುವುದು, ಕೃತ್ತಿವಾಸೇಶ್ವರ ಲಿಂಗವನ್ನು ಸ್ಥಾಪಿಸುವುದು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಶಶಿಮೌಳಿ ಶಿವನು ತ್ರಿಶೂಲದಿಂದ ದಾನವರಾಜ ಗಜಾಸುರನನ್ನು ವಧಿಸಿದ ಚರಿತ್ರವನ್ನು ಪ್ರೇಮಪೂರ್ವಕ ಶ್ರವಣಿಸಿರಿ. ಗಜಾಸುರನು ಮಹಿಷಾಸುರನ ಪುತ್ರನಾಗಿದ್ದನು. ದೇವತೆಗಳಿಂದ ಪ್ರೇರಿತಳಾಗಿ ದೇವಿಯು ತನ್ನ ಪಿತನನ್ನು ಕೊಂದಿದ್ದಳು ಎಂದು ಕೇಳಿದಾಗ ಅದರ ಸೇಡು ತೀರಿಸಿಕೊಳ್ಳುವ ಭಾವನೆಯಿಂದ ಅವನು ಘೋರ ತಪಸ್ಸನ್ನು ಮಾಡಿದಳು. ಅವನ ತಪಸ್ಸಿನ ಜ್ವಾಲೆಯಿಂದ ಎಲ್ಲರೂ ಸುಡತೊಡಗಿದರು. ದೇವತೆಗಳು ಬ್ರಹ್ಮದೇವರ ಬಳಿಗೆ ಹೋಗಿ ತಮ್ಮ ದುಃಖವನ್ನು ತೋಡಿಕೊಂಡಾಗ ಬ್ರಹ್ಮದೇವರು ಅವನ ಮುಂದೆ ಪ್ರಕಟರಾಗಿ ಅವನ ಪ್ರಾರ್ಥನೆಗೆ ಅನುಸಾರವಾಗಿ ಅವನಿಗೆ ಕಾಮಕ್ಕೆ ವಶವಾಗುವ ಯಾವುದೇ ಸ್ತ್ರೀ ಅಥವಾ ಪುರುಷನಿಂದ ನೀನು ಸಾಯಲಾರೆ, ಮಹಾಬಲಿಯು ಎಲ್ಲರಿಗೆ ಅಜೇಯನೂ ಆಗುವೆ ಎಂಬ ವರವನ್ನು ಕೊಟ್ಟು ಬಿಟ್ಟರು. ವರವನ್ನು ಪಡೆದು ಅವನು ಗರ್ವಿತನಾದನು. ಎಲ್ಲ ದಿಕ್ಕುಗಳಲ್ಲಿ ಹಾಗೂ ಎಲ್ಲ ಲೋಕಪಾಲಕರ ಸ್ಥಾನಗಳ ಅಧಿಕಾರವನ್ನು ಸ್ಥಾಪಿಸಿದನು. ಕೊನೆಗೆ ಭಗವಾನ್ ಶಂಕರನ ರಾಜಧಾನಿ ಆನಂದವನ ಕಾಶಿಗೆ ಹೋಗಿ ಅಲ್ಲಿ ಎಲ್ಲರನ್ನೂ ಕಾಡತೊಡಗಿದನು. ದೇವತೆಗಳು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು. ಶಂಕರನು ಕಾಮವಿಜಯಿ ಆಗಿಯೇ ಇರುವನು. ಅವನು ಘೋರ ಯುದ್ಧದಲ್ಲಿ ದಾನವನನ್ನು ಸೋಲಿಸಿ ಅವನನ್ನು ತ್ರಿಶೂಲದಲ್ಲಿ ಪೋಣಿಸಿದನು. ಆಗ ಅವನು ಭಗವಾನ್ ಶಂಕರನನ್ನು ಸ್ತುತಿಸಿದನು. ಶಂಕರನು ಅವನ ಮೇಲೆ ಪ್ರಸನ್ನನಾಗಿ ಇಚ್ಛಿತ ವರವನ್ನು ಬೇಡುವಂತೆ ಹೇಳಿದನು. ಗಜಾಸುರನು ಹೇಳಿದನು, ದಿಗಂಬರ ರೂಪಿ ಮಹೇಶನೇ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ನಿನ್ನ ತ್ರಿಶೂಲದ ಅಗ್ನಿಯಿಂದ ಪವಿತ್ರವಾದ ನನ್ನ ಈ ಚರ್ಮವನ್ನು ನೀನು ಸದಾ ಧರಿಸಬೇಕು. ವಿಭೋ, ನಾನು ಪುಣ್ಯ ಗಂಧಗಳ ನಿಧಿಯಾಗಿರುವೆನು. ಅದಕ್ಕಾಗಿ ನನ್ನ ಈ ಚರ್ಮವು ದೀರ್ಘಕಾಲದವರೆಗೆ ಉಗ್ರ ತಪರೂಪಿ ಅಗ್ನಿಯ ಜ್ವಾಲೆಯಲ್ಲಿ ಬಿದ್ದಿದ್ದರೂ ಸುಟ್ಟು ಹೋಗಿಲ್ಲ. ದಿಗಂಬರನೇ, ನನ್ನ ಈ ಚರ್ಮ ಪುಣ್ಯಪ್ರದವಾಗದಿದ್ದರೆ ರಣಾಂಗಣದಲ್ಲಿ ಇದಕ್ಕೆ ನಿನ್ನ ಅಂಗದ ಸಂಘವು ಹೇಗೆ ಪ್ರಾಪ್ತವಾಗುತ್ತಿತ್ತು? ಶಂಕರನೇ, ನೀನು ತುಷ್ಟನಾಗಿದ್ದರೆ ಇಂದಿನಿಂದ ನಿನ್ನ ಹೆಸರು ಕೃತ್ತಿವಾಸ ಎಂದು ವಿಖ್ಯಾತವಾಗಲಿ ಎಂಬ ಇನ್ನೊಂದು ವರವನ್ನು ನನಗೆ ಕರುಣಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಗಜಾಸುರನ ಮಾತನ್ನು ಕೇಳಿ ಭಕ್ತವತ್ಸಲ ಶಂಕರನು ಪರಮಾನಂದದಿಂದ ಮಹಿಷಾಸುರನಂದನ ಗಜಾಸುರನಲ್ಲಿ ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿದನು. ಅನಂತರ ಪ್ರಸನ್ನಾತ್ಮ ಭಕ್ತಪ್ರಿಯ ಮಹೇಶನು ಭಕ್ತಿಯ ಕಾರಣದಿಂದ ನಿರ್ಮಲವಾದ ಮನಸ್ಸುಳ್ಳ ದಾನವರಾಜ ಗಜನಲ್ಲಿ ಪುನಃ ಇಂತೆಂದನು. ಈಶ್ವರನು ಹೇಳಿದನು, ದಾನವರಾಜನೇ, ನಿನ್ನ ಪಾವನವಾದ ಶರೀರವು ಈ ಮುಕ್ತಿ ಸಾಧಕ ಕ್ಷೇತ್ರವಾದ ಕಾಶಿಯಲ್ಲಿ ನನ್ನ ಲಿಂಗದ ರೂಪದಲ್ಲಿ ಸ್ಥಿತವಾಗಲಿ. ಅದರ ಹೆಸರು ಕೃತ್ತಿವಾಸೇಶ್ವರ ಎಂದಿರುವುದು. ಇದು ಸಮಸ್ತ ಪ್ರಾಣಿಗಳಿಗೆ ಮುಕ್ತಿದಾಯಕವೂ ಮಹಾಪಾತಕಗಳನ್ನು ವಿನಾಶ ಮಾಡುವುದು, ಎಲ್ಲ ಲಿಂಗಗಳಲ್ಲಿ ಶಿರೋಮಣಿಯೂ ಮತ್ತು ಮೋಕ್ಷಪ್ರದವೂ ಆಗುವುದು. ಹೀಗೆ ಹೇಳಿ ದೇವೇಶ್ವರ ದಿಗಂಬರ ಶಿವನು ಗಜಾಸುರನ ಆ ವಿಶಾಲ ಚರ್ಮವನ್ನು ಎತ್ತಿಕೊಂಡು ಹೊದ್ದುಕೊಂಡನು. ಮುನೀಶ್ವರನೇ, ಆ ದಿನ ಬಹಳ ದೊಡ್ಡ ಉತ್ಸವವನ್ನು ಆಚರಿಸಲಾಯಿತು. ಕಾಶಿ ನಿವಾಸಿ ಎಲ್ಲ ಜನತೆ ಹಾಗೂ ಪ್ರಮಥಗಣ ಹರ್ಷಮಗ್ನವಾಯಿತು. ವಿಷ್ಣು ಮತ್ತು ಬ್ರಹ್ಮಾದಿ ದೇವತೆಗಳ ಮನಸ್ಸು ಹರ್ಷದಿಂದ ಪರಿಪೂರ್ಣವಾಯಿತು. ಅವರು ಕೈ ಜೋಡಿಸಿ ಮಹೇಶ್ವರನಿಗೆ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸತೊಡಗಿದರು.